ಅಂದ್ರೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಇವತ್ತು ನನ್ನ ಕತೆ ಮುಗೀತು ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದೀಯಾ?
ಏನೇನ್ ಬೇಕೆಲ್ಲ ತರ್ಸ್ಕೋ.
ಓ, ಈ ಕಂಜೂಸ್ ಪಾರ್ಟಿ ನನ್ಗೆ ತಿಂಡಿ ತಂದ್ಕೊಟ್ಟಂಗೆ ಮುಖ ನೋಡು.
ಹಂಗೆ ಇವತ್ತು ತಂದ್ಕೊಡ್ತೈತೆ ಅಂದ್ರೆ ಹ್ಮ್ ಹ್ಮ್
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೀನು ಹೋದ್ಮೇಲೆ ಹೆಂಗಿರೋ ನಾನು ಊಟ ಮಾಡಲ್ಲ.
ಬಾಯ್ ಬಾಯ್ ಟಾಟಾ.
ಒಂಥರ ಅವನು ಜೈಲಲ್ಲಿರೋ ಕೈದಿ ಥರ ಒಂದೊಂದಿನ ಒಂದೊಂದು ಫುಟ್ಟು. ಅದನ್ನ ಎಗ್ ರೈಸ್ ಅಂತಾರೆ ಟಾಮ್.
ಇದನ್ನ ಎಗ್ ರೈಸ್ ಅಂತ ಮಾತ್ರ ಕರಿಬೇಡ, ಜನ ಹುಡ್ಕೊ ಬಂದು ಹೊಡಿತಾರೆ.
ಬಗ್ ನೋಡೋರಿಲ್ವಲ್ಲ ಮನೇಲಿ ಅಂತ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಇನ್ಮೇಲೆ ಜಾಗಿಂಗ್ ಅಂತ ಕರೆದ್ರೆ ಜಾಡ್ಸ್ಬೋದಿ ಬಾ. ಪಂಚರ್ ಮುಖ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮೇಕಪ್ ಮಾಡ್ಬೇಕು ಅನ್ನೋದು ನನ್ನ ಜನ್ಮ ಜನ್ಮದ ಆಸೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಿನ್ನೊಳಗಡೆ ಒಬ್ಬ ಸುಂದರಿ ಇದ್ದಾಳೆ. ವಾರೇ ವಾ ವಾರೇ ವಾ.
ಕಾನೂನು ಪ್ರಕಾರ ನನ್ನ ಮಕ್ಕಳಿಗೆ ಶಿಕ್ಷೆಗಳು ಕೊಡ್ಬೇಕು, ನನ್ನ ಜೀವಕ್ಕೆ ತೊಂದರೆ ಆದ್ರೆ.
ಮೂತಿ ಯಾವುದು ಮುಖ ಯಾವುದು ಒಂದು ಗೊತ್ತಾಗ್ತಾರ ಟಾಮ್.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಸುಮಾರಾಗಿದ್ದೇನಾ ಎಂತ ಅಂತ
ಕಣ್ಣಿ ಬೇಕಾ? ಬೇಡ ಬಿಡಿ, ಎದುರ್ಕೋತೀಯ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಇವತ್ತಿಗೆ ನನ್ನ ಮಾನ ಮರ್ಯಾದೆ ಎಲ್ಲ ಒಳೆ ತರ ಕಚ್ಕೊಂಡು ಹೋಯ್ತು. ಏನಾದ್ರೂ ಮಾಡ್ಕೋ, ಆದ್ರೆ ವಿಡಿಯೋ ಮಾಡ್ಬೇಡ. ಕ್ಯಾಮ್ರಾ ಆಫ್ ಮಾಡು, ಆಫ್ ಮಾಡು ಫಸ್ಟ್.
ಮುಂದಿನ ದಿನಗಳಲ್ಲಿ ನಾನು ದೊಡ್ಡ ದೊಡ್ಡ ಹೀರೋಯಿನ್ಗಳಿಗೆಲ್ಲ ಮೇಕಪ್ ಮಾಡ್ತೀನಿ, ಅವಾಗ ನೀವು ಹೊಟ್ಟೆ ಕಿಚ್ಚು ಪಡ್ತೀರಾ.
ಭ್ರಮೆ.
ಟೆನ್ಗೆ ಎಷ್ಟು ರೇಟ್ ಕೊಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ನನ್ಗೆ ಕಮಿಷನ್ ಬೇಕು, ನಾನು ಫ್ರೀಯಾಗಿ ಕರ್ಕೊ ಬಂದಿಲ್ಲ. ನಾನು ಯಾರನ್ನಾದ್ರೂ ಕರ್ಕೊ ಬಂದ್ರೆ ನಾಯಿ ಹೊಡೆದಂಗ್ ಹೊಡಿತಾರೆ, ಅದೆಲ್ಲ ನನಗೆ ಬೇಕಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಸ್ಯಾಡ್ ಆಗಿದ್ದೀನಿ, ಪರವಾಗಿಲ್ಲ ಫ್ರೆಂಡ್ಸ್, ಆದರೂ ನಾನು ಇವತ್ತು ಖುಷಿಯಾಗಿರ್ತೀನಿ. ಯಾಕಂದರೆ ಇವತ್ತು ಶಿವ ಊರಿಗೆ ಹೋಗ್ತಿದ್ದೆ ಫ್ರೆಂಡ್ಸ್. ನಾನು ಬಿಟ್ಬಿಟ್ಟು ನಾನು ಬಲವಂತ ಮಾಡಿದೆ, ರಾತ್ರಿ ಎಲ್ಲ ಕರ್ಕೊಂಡೋಗು ಪ್ಲೀಸ್ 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 ಅಂತ. ನಾನು ಕರ್ಕೊಂಡೋಗೋಕ್ಕೆ ಹೋಗ್ಲಿ ಬಿಡಿ ಫ್ರೆಂಡ್ಸ್. ಅದಕ್ಕೆ ಇವತ್ತು ನಾನು ಡೇ ವಿತ್ ಟಾಮು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಇವತ್ತು ನಾನು ಟಾಮು ಇಬ್ಬರೇ ಹಾಯಾಗಿ ಆರಾಮಾಗಿರ್ತೀವಿ. ಶಿವ ಜೊತೆ ಹೋಗಿ ಆ ಬಿಸಿಲಲ್ಲಿ ನರಳ್ಕೊಂಡು ಬರೋದಕ್ಕಿಂತ ಇದೇ ಬೆಸ್ಟ್ ಅಂತ ನಾನು ಡಿಸೈಡ್ ಮಾಡಿದೆ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶಿವ ಇವಾಗ ರೆಡಿ ಆಗ್ತೈತೆ, ಅದಕ್ಕೆ ಶಿವ ಹೊರಡೋಷ್ಟ್ರಲ್ಲಿ ಮನೆ ಬಾಗಿಲು ಗುಡಿಸ್ಬಿಡ್ಬೇಕು, ಆಮೇಲೆ ಕಸ ಗುಡಿಸಲ್ಲ ನಾನು. ಅದಕ್ಕೋಸ್ಕರ ಡೇವಿಡ್ ಟಾಮು ಇಂದನೇ ಟಾಮುಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಹ್ಞೂ ಹ್ಞೂ ಹಾಡೆಲ್ಲ ಬರ್ತವೆ, ಹೋಗಪ್ಪ ಹೋಗು ಟಾಮು. ಇವತ್ತು ನಾನು ನೀನು ಇಬ್ಬರೇ ಜಾಲಿ ಜಾಲಿ.
ಅಂದ್ರೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಇವತ್ತು ನನ್ನ ಕತೆ ಮುಗೀತು ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದೀಯಾ?
ಬೇಜಾರಾಗಬೇಡ ಟಾಮ್, ಇವತ್ತು ನಾನು ನಿಂಗೆ ಟಾರ್ಚರ್ ಕೊಡಲ್ಲ. ಇವತ್ತು ನಿನ್ ಡೇ, ಟಾಮು ಡೇ.
ಅಂದ್ರೆ end day.
Good morning.
Bad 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 morning.
ಪಾಪ. ಓಕೆ ಫ್ರೆಂಡ್ಸ್, ಬೇಗ ಬೇಗ ಈಗ ಮನೆ ಬಾಗಿಲು ಗುಡಿಸ್ಬಿಡ್ತೀನಿ.
ಏನೋ ನನ್ನ ಫೇವರೇಟ್ ಸೌಂಡ್ ಬರ್ತಿದೆಯಲ್ಲ ಮನೆ ಒಳಗಡೆ, ಆದ್ರೆ ಏನು ಕಾಣಿಸ್ತಿಲ್ವಲ್ಲ.
ಏನು ಸೌಂಡ್ ಇಲ್ಲ ಟಾಮ್, ಸೌಂಡ್ ಬಂದರೆ ಸಾಕು ಅವನಿಗೆ.
ನಾನು ಹೇಳಿಲ್ವಾ ನನ್ನ ಫೇವರೇಟ್ ಸೌಂಡ್ ಬಂತು ಅಂತ?
ನನಗಿದು ಬಿಸ್ಕೆಟ್, ನಿನಗಲ್ಲ.
ಹಾಕ್ತಾ ಕಣ್ಣು ಹಾಕೇ ಬಿಟ್ಟ ನನ್ನ ಬಿಸ್ಕೆಟ್ ಮೇಲೆ.
So sad man, take it man.
ಅಬ್ಬಾ, ಭಯ ಬಿದ್ಬಿಟ್ಟಿದೆ, ಎಲ್ಲಿ ಬಿಸ್ಕೆಟ್ ಎಲ್ಲ ನೀನೇ ತಿನ್ಬಿಡ್ತೀಯ ಅಂತ. Thank you so much. ಏನು ಇಷ್ಟೊಂದು ಸ್ಮಾಲ್ ರೆಡಿ ಆಗ್ಬಿಟ್ಟಿದ್ದೀರಾ?
New look.
ನಿನ್ನ ಪುಣ್ಯ ಬರ್ತಿದೆ, ಪ್ಲೀಸ್ ನನ್ನ ಕರ್ಕೊಂಡು ಹೋಗು.
ಜಾಸ್ತಿ ಉಬ್ಬೇಡ ಟಾಮ್, ನಿನ್ನ ಬಿಟ್ಬಿಟ್ಟು ಹೋಗ್ತಾ ಇರೋದಕ್ಕೆ ಇಷ್ಟೆಲ್ಲ ಮಸ್ಕ.
ಪ್ಲೀಸ್ ನನ್ನ ಬಿಟ್ಟು ಹೋಗ್ಬೇಡ, ಹೋಗಂಗಿದ್ರೆ ನನ್ನ ಕರ್ಕೊಂಡು ಹೋಗು.
ಟಾಮ್ ಕೇಳ್ತಾವನೆ ತಿಂಡಿಗಳು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಟಾಮ, ನಿನ್ಗೆ ಏನೇನು ಬೇಕೆಲ್ಲ ತರ್ಸ್ಕೋ.
ಓ, ಈ ಕಂಜೂಸ್ ಪಾರ್ಟಿ ನನ್ಗೆ ತಿಂಡಿ ತಂದ್ಕೊಟ್ಟಂಗೆ ಮುಖ ನೋಡು.
ಕೇಳು ಟಾಮ್, ಇಬ್ರು ತಿನ್ನೋಣ ಸಂಜೆ ತನಕ.
ನಂಗೆ ಮಾರಿಗೋಲ್ಡ್ ಬಿಸ್ಕೆಟ್, ಹಾಲು ಮತ್ತೆ ಮೊಟ್ಟೆ ಇಷ್ಟೇ ಸಾಕು.
ಅಂದರೆ ಟಾಮ್ ಹೆಸ್ರು ಹೇಳ್ಕೊಂಡು ನಾನೊಂದು ಸ್ವಲ್ಪ ತಿನ್ನೋಣ ಅಂತ ಫ್ರೆಂಡ್ಸ್. ನನಗೆ ಅಂದರೆ ತಂದ್ಕೊಡಲ್ಲ, ಬೇಡ ಸುಮ್ಮನೆ ಇರು, ಬೇಡ ಸುಮ್ಮನೆ ಇರು ಅಂತ ಹೇಳ್ತೀರ ಹಾಕೊಂಡೆ ಫ್ರೆಂಡ್ಸ್. ಬೇಜಾರಿಗೆ
ನನಗಿದ್ರ ಒಂಥರ ಸಂತೋಷ.
ಬೇಜಾರಾಗ್ತೈತೆ ಫ್ರೆಂಡ್ಸ್. ಸಂಜೆ ತನಕ ಹೆಂಗೋ ಏನೋ ಅಡುಗೆನೂ ಮಾಡ್ಕೊಳಕ್ಕೆ ಇಂಟ್ರೆಸ್ಟ್ ಬರಲ್ಲ, ಮಾಡ್ಕೊಂಡ್ರು ನಾನು ತಿನ್ನಲ್ಲ. ಶಿವ ಬರ್ತೈತೆ ಅಂದಮೇಲೆ ಮಾಡ್ತೀನಿ ನಾನು. ಅದಕ್ಕೆ ನಾನು ಸಾಂಬಾರು ಜಾಸ್ತಿ ಉಳ್ಕೊಂಡೈತೆ ಫ್ರೆಂಡ್ಸ್, ಅದಕ್ಕೆ ಅನ್ನ ಮಾಡಿಕೊಂಡು ಟಾಮು ತಿನ್ನಲ್ಲ ಈ ಸಾರು. ಅವನಿಗೆ ಮೊಟ್ಟೆ ಆಮ್ಲೆಟ್ ಹಾಕ್ಬಿಟ್ಟು ಹೆಂಚ್ ಮೇಲೆ ಉಪ್ಪಾಕಿ ಅನ್ನ ಕಿವುಚ್ಕೊಡ್ಬೇಕು. ನನಗೆ ಅವನ ಹೆಸರಲ್ಲಿ ಒಂದು ಸ್ವಲ್ಪ ಆಮ್ಲೆಟ್ನ ಅಭ್ಯಾಸ ಮಾಡಿಬಿಟ್ಟು ತಿನ್ಕೊತೀನಿ. ಇದೇ ಸಾರ್ಗೆ ಅನ್ನ ಹಾಕಿಡ್ತೀನಿ ಫ್ರೆಂಡ್ಸ್. ಈಗ ಅಂದರೆ ಇಷ್ಟೊತ್ತು ಯಾಕೆ ನಾಷ್ಟ ಮಾಡ್ದಿರ ಕಾಯ್ತಾ ಇದ್ದೆ ಅಂದರೆ, ಶಿವ ಯಾವಾಗಲೇ ಹೋಗ್ಬೇಕಾದ್ರು ಟೊಮೊಟೊ ಬತ್ ತಂದು ಕೊಟ್ಬಿಟ್ಟು ಇಲ್ಲ ಪಲಾವ್ ತಂದು ಕೊಟ್ಬಿಟ್ಟು ತಿನ್ನಿಸ್ಬಿಟ್ಟು ಹೋಗಿರೋದು. ಎಷ್ಟು ಚೆನ್ನಾಗಿರ್ತೈತೆ ಬೆಳಗ್ಗೆ ಬೆಳಗ್ಗೆ ಹೋಟ್ಲೂಟ ತಿನ್ನೋಕ್ಕೆ. ಹಂಗೆ ಇವತ್ತು ತಂದು ಕೊಡ್ತೈತೆ ಅಂದರೆ ಹ್ಞೂ ಹ್ಞೂ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬೇಡ ಮನೇಲಿ ಮಾಡ್ಕೊಂಡು ತಿನ್, ತಂಗಳು ಸಾರ್ಗೆ ಅನ್ನ ಮಾಡ್ಕೊಂಡು ಅಂದ್ಬಿಟ್ಟು ಹೋಗ್ತೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಜೀವನದಲ್ಲಿ ಇಂಥದ್ದೆಲ್ಲ ನಾವು ಎದುರಿಸ್ಬೇಕು.
A few moments later.
ಹಾಂ, ಟಿಫನಾ?
ಹ್ಞೂ
ಓ ಶೆಟ್, ನನ್ನ ಗಂಡನ ಬಗ್ಗೆ ನಾನು ತಪ್ಪು ತಿಳ್ಕೊಬಿಟ್ಟಿದ್ದೆ. I am sorry ಗಂಡ, ಈಗ ತಾನೇ ನೀನು ಬೈಕೋತಾ ಇದ್ದೆ.
ಬೈಕೊ ಬೈಕೊಂಡಿದ್ಲು ತಾನೇ? ನಾನು ಬೈಕೊಂಡಿರ್ತಿ ಬಿಡೆ, ನಂಗೆ ಗೊತ್ತು.
ಅದೇನಂದ್ರಪ್ಪ, ನೀನು ಹೋದ್ಮೇಲೆ ಹೆಂಗಿರೋ ನಾನು ಊಟ ಮಾಡಲ್ಲ,
ಬರಿವೋಳು ಬರಿವೋಳು.
ನೀನಿದ್ದಾಗ ಹೊಟ್ಟೆ ತುಂಬ ತಿನ್ನೋಣ ಅಂತ. Thanks ಅಪ್ಪಿ, ನಾನು ಅನ್ನಕ್ಕೂ ಇಟ್ಟಿದ್ದೀನಿ.
ಚೆನ್ನಾಗಿ ಬಿಡು ಮಧ್ಯಾಹ್ನಕ್ಕೆ
ಟಾಮ್ಸಿಯಲ್ಲಿ
ಅನ್ನಕ್ಕೆ ಚಾಕ್ಬಿಡು, ಮಟನ್ ಬೇಯಿಸ್ಬಿಟ್ಟು ಅಂದೊಳಗೆ ಹಾಕ್ಬಿಡೋ ಒಂದ.
ಮೊಟ್ಟೆ ಕೊಟ್ಟಿದ್ಯಾ ಐತಾ ಇದ್ರಲ್ಲಿ?
ಅಲ್ಲಿ ಅಂದ್ಬಿಟ್ಟೈತಿ.
ಓಕೆ ಫ್ರೆಂಡ್, ಮೊಟ್ಟೆ ಬೇಯಿಸೋಕಾಗ್ತೀನಿ, ಅನ್ನದ ಜೊತೆ ಕಲ್ಸಾಕ್ಬೇಕು ಟಾಮ್ಸಿಗೆ.
ಒಂದು ಹಾಕೆ ಸಾಕು.
ಈಗೊಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು.
ಏನದು ಒಂದು ಒಂದು ನನ್ ಬಗ್ಗೆ ಏನೋ ಮಾತಾಡೋ ತರ ಇದೆ?
ಗುಂಡು, ನೀನು ಇದು ತಿನ್ನಲ್ಲ, ನಿನಗೆ ಮೊಟ್ಟೆ ಮಾಡ್ಕೊಡ್ತೀನಿರಪ್ಪ, ಮೊಟ್ಟೆ ಅನ್ನ.
ನೀವೇನೋ ಸೀಕ್ರೆಟ್ ಆಗಿ ತಿಂತಿದ್ದೀರಾ?
ಅವ್ನು ಕೊಟ್ಟರು ತಿನ್ನಲ್ಲಪ್ಪಿ,
ನಾನು ಹೇಳದ್ನ ತಿನ್ನಲ್ಲ ಅಂತ ಯಾಕೆ ಸುಳ್ಳು ಹೇಳ್ತೀಯ?
ನಿನಗೆ ಸ್ಪೆಷಲ್ಲು.
ನಂಗೆ ಯಾವ ಸ್ಪೆಷಲ್ ಬೇಡ, ಏನು ಬೇಡ, ನಿನ್ ಮುಖ ನೋಡಲ್ಲ ನಾನು, ನನಗೆ ಬೇಜಾರಾಯ್ತು ಈಗ.
ಏನಿದು? ಪಲಾವು, ಬೋಂಡ, ಚಟ್ನಿ ಹಾಕ್ಕೊಳ್ಳಲ್ಲ? ಓ, ಅದನ್ನು ಮಾತ್ರ ನೋಡ್ಬೇಡಿ ಫ್ರೆಂಡ್ಸ್, ಅದು ಇನ್ನೂ ರೆಡಿ ಮಾಡಬೇಕು ಒಂದು ಸ್ವಲ್ಪ.
ಏನು?
ಬ್ಯಾಕ್ಗ್ರೌಂಡು ಬ್ಯಾಕ್ಗ್ರೌಂಡ್ ಭಯಂಕರ.
ನೀನು ಆ ಬ್ಯಾಕ್ಗ್ರೌಂಡ್ಗಿಂತ ಭಯಂಕರ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ಫೇವ್ರೇಟ್ ಫ್ರೆಂಡ್ಸ್. ಇವಾಗ ಊರಿಗೆ ಹೋದಾಗ ಮಾತ್ರ ಹೋಟ್ಲೂಟ, ಅದು ಏನಾರು ಎಮರ್ಜೆನ್ಸಿ ಇದ್ದಾಗ ಮಾತ್ರ ಮನೇಲಿ. ಇವತ್ತು ಈ ಊರಲ್ಲಿ ಹಬ್ಬ ತಾನೇ?
ಹ್ಞೂ
ಅದೇ ಉಸ್ಕುರಮ್ಮನ್ ಜ ಉಸ್ಕುರಮ್ಮನ್ ಜಾತ್ರೆ ಅಂತೀನಿ, ಮದ್ದೂರಮ್ಮನ್ ಜಾತ್ರೆ ಫ್ರೆಂಡ್ಸ್.
ಹೋಯ್ ಬರ ಒಂದು ರೌಂಡು.
ಜಾತ್ರೆಗ ಹತ್ರ ಇದ್ದಿದ್ರೆ ನಾನು ಟಾಮ್ ಯಾವಾಗ ರೌಂಡ್ ಹಾಕ್ಬಿಡ್ತಿದ್ವಿ.
ಎಲ್ಲಿ ಹತ್ರ?
ಎರಡು ಕಿಲೋಮೀಟ್ರ್ ಬಸ್ ಇಲ್ಲ, ಆಟೋದಲ್ಲಿ ಹೋಗ್ಬೇಕಂದ್ರೆ ಐನೂರು ರೂಪಾಯಿ ಕೊಡಬೇಕು. ಗಾಡಿ ಐತಲ್ಲ ಹೋಗೋಣ ಬಿಡು. ಶನಿವಾರ ಓ ನಾಳಿದ್ದು ಫ್ರೆಂಡ್ಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ನಾಳಿದ್ದು ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ, ನಿಮಗೆ ಜಾತ್ರೆ ತೋರಿಸ್ತಿದ್ದೀನಿ ಅಷ್ಟೇ ಫ್ರೆಂಡ್ಸ್, ಫಿಕ್ಸು.
Wow.
ಈಗ ನಾನು ಟೊಮೊಟೊ ಬತ್ ಖಾಲಿ ಮಾಡೋದು fix. Pulao pulao.
Bye bye, tata.
Bye bye, see you. ಟಾಮು ಬಾಯ್ ಮಾಡು,
ಈಗ ನಂಗೆ ನಿದ್ದೆ ಬರ್ತಿದೆ, ಡಿಸ್ಟರ್ಬ್ ಮಾಡಬೇಡ.
ಬಾಯ್ ಮಾಡ್ಬಿಟ್ಟು ಬರೋಗಲ್ಲಿ, ಶಿವ ಹೋಗ್ತೈತೆ ಊರಿಗೆ,
ಒಳ್ಳೇದಾಗ್ಲಿ, ಹೋಗ್ಬಿಟ್ ಬಾ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ. ನನ್ನ ಆಶೀರ್ವಾದ ಯಾವಾಗ್ಲೂ ನಿಮ್ಮ ಮೇಲಿರುತ್ತೆ.
ಹೋಗು, ಬಾಯ್ ಮಾಡ್ಬಿಟ್ಟು ಬರೋಗು.
ಎದ್ದೊಳಕಂತೂ ಆಗಲ್ಲ ನನ್ನ ಕೈಲಿ. ನಾನು ಮಲಗಿರ್ತೀನಿ, ಮಲಗಿರೋದ್ರನ್ನೇ ಬಾಯ್ ಮಾಡ್ತಾ ಇದೀನಿ. Tata, bye bye, see you.
ಬೆಳಗ್ಗೆ ಬೆಳಗ್ಗೆನೆ ಬಟ್ಟೆಗಳೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಹೆಂಗೋ ನಮ್ಮ ಟಾಮಿಗೀಗ ಹೊಟ್ಟೆಗೆ ಹಾಕಬೇಕು. ಅವನಿಗೆ ಮೊಟ್ಟೆ ಮತ್ತು ವೈಟ್ ರೈಸು ಫ್ರೆಂಡ್ಸ್. ಅವನಿಗೆ ಡೈಲಿ ಬಿಸ್ಕೆಟೇ ಕೊಡಲ್ಲ ಫ್ರೆಂಡ್ಸ್, ಡೈಲಿ ಹಾಲೇ ಕೊಡಲ್ಲ, ಡೈಲಿ ಮೊಟ್ಟೆನೂ ಕೊಡಲ್ಲ. ಒಂದೊಂದು ದಿನ ಒಂದೊಂದು ಥರ ಇರ್ತೈತೆ. ಒಂಥರ ಅವನು ಜೈಲಲ್ಲಿರೋ ಕೈದಿ ಥರ ಒಂದೊಂದು ದಿನ ಒಂದೊಂದು ಫುಡ್ಡು. ಅದೃಷ್ಟ ಮಾಡಿದ ಮೊಟ್ಟೆ ಎಲ್ಲ ತಿಂತಾನೆ. ನಾನು ಮಧ್ಯಾಹ್ನ ಅವನ ಹೆಸರಲ್ಲಿ ಒಂದು ಮೊಟ್ಟೆ ಅಭ್ಯಾಸ ಮಾಡ್ಬೇಕು ಅಂತಿದ್ದೀನಿ. ಮೊಟ್ಟೆನ ಈ ಥರ ಚೆನ್ನಾಗಿ ಕಿವುಚಿ ಅನ್ನದೊಳಗೆ ಕಿವುಚಿ ಇಕ್ಕಿದ್ರೆ ಇದೇ ಅವನಿಗೆ ಪಂಚಾಮೃತ. ಸಾರು ಒಂದು ಸ್ವಲ್ಪ ಹಾಕಿದ್ರು ತಿನ್ನಲ್ಲ ಫ್ರೆಂಡ್ಸ್. ಅವನಿಗೆ ಚಿಕ್ಕ ವಯಸ್ಸಿಂದ ಸರಿಯಾಗಿ ಬುದ್ಧಿ ಕಲಿಸಿಲ್ಲ, ಹಾಗಾಗಿ ಇವಾಗ ಅವ್ನು ಕಲಿಯಲ್ಲ. ನಾವು ಹೆಂಗೆ ಕಲಿಸ್ತೀವಿ ಅವ್ನು ಬೆಳಿತಾನೆ. ನಾನು ಏನೋ ಒಂದೇ ಮಗು ಅಂದ್ಬಿಟ್ಟು ಮುದ್ದು ಮುದ್ದಾಗಿ ಡೈಲಿ ಮೊಟ್ಟೆ, ಚಿಕನ್ನು, ಲಿವರು ಹಂಗೆ ಹಿಂಗೆ ತಿನ್ನಿಸಿ ಸಾಕಿದೆ. ಅವನು ಅರ್ಧಕ್ಕೆ ಅಡಿಕ್ಟ್ ಆಗ್ಬಿಟ್ಟ. ಇವಾಗ ಸಾರು ತಿನ್ನೋಂದ್ರೂ ತಿನ್ನಲ್ಲ. ಅದಕ್ಕೆ ಮಕ್ಕಳನ್ನೂ ಅಷ್ಟೇ ಚಿಕ್ಕ ವಯಸ್ಸಿಂದ ಹೆಂಗೆ ಬೆಳೆಸ್ಬೇಕು ಹಂಗೆ ಬೆಳೆಸ್ಬೇಕು. ನಾವು ಹೆಂಗೆ ಬೆಳೆಸ್ತೀವಿ ಹಂಗೆ ಕಲಿತಾರೆ. ಹೆಂಗಂದ್ರೆ ಹಂಗೆ ಬೆಳೆಸ್ಬಿಟ್ಟು ಅಯ್ಯೋ ನನ್ನ ಮಗ ಬುದ್ಧಿ ಕಲ್ತಿಲ್ಲ, ನನ್ನ ಮಗಳು ಬುದ್ಧಿ ಕಲ್ತಿಲ್ಲ ಅಂದರೆ ಅದು ಆಗಲ್ಲ, ನಡೆಯಲ್ಲ.
ಚೆನ್ನಾಗಿ ಹೇಳಿದ್ರಿ.
ಇವಾಗ ಇವ್ನು ಊಟಕ್ಕೆ ಕೊಟ್ಬಿಟ್ಟು ನಾನು ಸ್ವಲ್ಪ ಪಾತ್ರೆ ತೊಳ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಫುಲ್ ಡೇ ಟಾಮು ಜೊತೆನೆ. ಮನೆಲ್ಲ ನೀಟಾಗಿ ಒರೆಸಿದ್ದೀನಿ, ಬಟ್ಟೆ ಎಲ್ಲ ಒಗೆದ್ಬಿಟ್ಟು. ಇವನು ಏನು ಗತಿ ಮಾಡ್ತಾನೋ ಏನೋ.
ಏನಿದು ಹೊಸ್ದಾಗಿದೆಯಲ್ಲ, ಎಕ್ಸ್ಪೆರಿಮೆಂಟ್ ಊಟ ತರ ಕಾಣಿಸ್ತಿದೆ.
ಅದನ್ನು ಎಗ್ ರೈಸ್ ಅಂತಾರೆ ಟಾಮ್.
ಇದನ್ನ ಎಗ್ ರೈಸ್ ಅಂತ ಮಾತ್ರ ಕರಿಬೇಡ, ಜನ ಹುಡ್ಕೊ ಬಂದು ಹೊಡಿತಾರೆ.
ಹ್ಞೂ, good bye.
Thank you for your compliment.
ಅದ್ರ ಕೆಳಗೆ ಮಾತ್ರ ಚೆಲ್ ಮಾಡ ಟಾಮ್, ಮನೆ ಕಷ್ಟಪಟ್ಟು ಒರೆಸಿದ್ದೀನಿ. ಈಗ ನಾನು ಟಾಮು ಸ್ಮಾಲ್ ವಾಕಿಂಗ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ಏನಂದ್ರೆ ಮಧ್ಯಾಹ್ನ ಊಟ ಮಾಡ್ಬಿಟ್ಟು ಮಲಗಿ ಮಲಗಿ ಇಬ್ಬರು ಚೆನ್ನಾಗಿ ರೂಢಿ ಆಗ್ಬಿಟ್ಟಿದ್ದೀವಿ. ಇಬ್ಬರು ಕುಂತ್ಕೊಳ್ಳೋದೇ ಮರ್ತು ಬಿಟ್ಟಿದ್ದೀವಿ. ಅದಕ್ಕೆ ಈಗ ಅವನು ನಂತರ ಡುಮ್ ಡುಮ್ಕ್ ಆಗ್ಬಾರ್ದು ಅಂತ ಅವನ ಆರೋಗ್ಯ ದೃಷ್ಟಿನ ತಲೆಯಲ್ಲಿ ಇಟ್ಕೊಂಡು ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುಡೋ ಬಿಸಿಲಲ್ಲಿ ಏನು ಅನ್ಕೋಬೇಡ ಟಾಮ್, ಸುಡೋ ಬಿಸಿಲಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ಬಿಸಿಲಲ್ಲಿ ಅವ್ನು ಕಾಣಿಸ್ತಾನೆ ಇಲ್ಲ, ಪಳಪಳ ಹೊಳಿತಾವನೆ. ಎಲ್ಲ ಕತ್ಲೆಲ್ಲಿ ಹೊಳೆದ್ರೆ ಅವ್ನು ಪಳಪಳ ಅಂತ ಬೆಳಕಲ್ಲೇ ಹೊಳಿತಾವನೆ. ಹಾಂ, ಶಿವ ಬರೋವರೆಗೂ ಬೇಜಾರಾಗ್ತಿದೆ ಫ್ರೆಂಡ್ಸ್. ಶಿವ ಬಂದರೂ ಏನು ಮನೇಲಿ ಇರಲ್ಲ, ನನ್ನ ಜೊತೆ ಕೆಲ್ಸಕ್ಕೆ ಹೋಗ್ತೈತೆ. ಆದ್ರೆ ಅವಾಗವಾಗ ಬಂದು ಬಗ್ ನೋಡ್ತಾ ಇರ್ತೈತೆ, ನಾನು ಏನು ಮಾಡ್ತಿದ್ದೀನಿ, ಏನು ತಿಂತಿದ್ದೀನಿ ಅಂತೆಲ್ಲ. ಹತ್ರ ಬಗ್ ನೋಡೋರಿಲ್ವಲ್ಲ ಮನೇಲಿ ಅಂತ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಅದಕ್ಕೆ ವಾಕಿಂಗ್ ಬಂದಿದೆ. ಬರ ಟಾಮ್, ಲೋ ಸೊಂದಿಗೊಂದಿರೆಲ್ಲ ಭಯಕ್ ಬೇಡ ಬಾರೋ, ಅವುಗಳವೆ ಮಾವಿನಕಾಯಿ ಬೀಜಗಳು ಅಲ್ಲ ಪಿಂದೆಗಳು. ವಾವ್, ಚಿಕ್ಕ ವಯಸ್ಸಲ್ಲಿ ಈ ಸಣ್ಣದ ಪಿಂದೆನೂ ಬಿಡ್ತಾರ್ಲಿಲ್ಲ ಫ್ರೆಂಡ್ಸ್, ಆಯ್ಕೊಂಡು ತಿಂತಾಯಿದ್ದೆ ನಾನು. ಅಷ್ಟು ಹುಚ್ಚು ಮಾವಿನಕಾಯಿ ಅಂದರೆ.
ಓ, ಹಾಗಾದ್ರೆ ಚಿಕ್ಕ ವಯಸ್ಸಿಂದ ಹುಚ್ಚಿಡ್ದೈತೆ ಅಂತ ಅರ್ಥ ಆಯ್ತು.
ಟಾಮ್ ಟಾಮ್ ಹಲೋ,
ನೀನೇನೋ ಬೇಡ್ಕೊಂತ ಇದೆ ಅಂತ ನನಗೆ ಗೊತ್ತು, ಆದ್ರೆ ನನ್ಗೇನು ಕೇಳಿಸ್ತಾ ಇಲ್ವೇ?
ಕರ್ಕೊ ಬಂದ್ರೆ ಹೋಗ್ತಾ ಇರ್ತಾನೆ ನಾನ್ ಸ್ಟಾಪ್ ಆಗಿ.
A few inches later.
ಬಾ ಟಾಮ್,
ಊಟ ಮಾಡ್ಬಿಟ್ಟು ಮಲಗಿದ್ರೆ ವಾಕಿಂಗ್ ವಾಕಿಂಗ್ ಅಂತ ಕರ್ಕೊ ಬರ್ತೀಯಾ? ಇನ್ನೊಂದ್ಸಲ ವಾಕಿಂಗ್ ಕರಿಬಾರ್ದು ನನ್ನ, ಹಂಗ್ ಮಾಡ್ತೀನಿ ಇವತ್ತು.
ಇನ್ಮೇಲೆ ಜಾಗಿಂಗ್ ಅಂತ ಕರೆದ್ರೆ ಜಾಡ್ಸ್ಬೋದಿ ಬಾ. ತಪ್ಪಾಯ್ತು ಬಾರೋ.
ವಾವ್, ಇದು ಒಂಥರ ಚೆನ್ನಾಗಿದೆ.
ನೋಡು ಗರಿಗಳೆಲ್ಲ ಬೀಳ್ತವೆ. ಬಾ ಬಾ ಬಾ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಏನೋ ಮಣ್ಣು ತಿಂದಿದ್ದೇನೋ, ಮುಖ ಎಲ್ಲ ಮಣ್ಣು ಮಾಡ್ಕೊಂಡಿದ್ದೆ, ಬಿದ್ದ ಒದ್ದಾಡಿದ್ದೆ ಮಣ್ಣಲ್ಲಿ. ಬಾ ಬನ್ರಿ, ನಡೀರಿ ಮನೆ ಹತ್ರ ಬರೋ, ಬಂದ್ಬಿಡು.
ಬರೋ ಗೆಳೆಯ, ನಮ್ದೇ ಮನೆ, ಹಿಂಗೆ ಬಾ ಹಿಂಗೆ ಬಾ. ಯಾಕೋ ಅಲ್ಲೇ ನಿಂತ್ಕೊತಿದ್ಯಾ? ಬಾರೋ.
ಈಗ ನಾವು ಟಾಮಿಗೆ ಮಾಡ್ತಾ ಇದ್ದೀವಿ ಮೇಕಪ್ ಫ್ರೆಂಡ್ಸ್. ಈಗ ಟಾಮು ಕೆಲವೇ ನಿಮಿಷಗಳಲ್ಲಿ ಹೀರೋಯಿನ್ ಆಗಿ ಹೊರಟಿದ್ದಾನೆ. ಅವನ ಮೇಕಪ್ ಪ್ರಾಡಕ್ಟ್ ಎಲ್ಲ ಎತ್ಕೊಂಡಿದ್ದೀನಿ. ಇದೆಲ್ಲ ಅವನಿಗೆ ಅಂತ ಇಟ್ಟಿರೋದೇ ಫ್ರೆಂಡ್ಸ್. ಕುಂಕುಮನ ಮತ್ತೆ ಬೊಟ್ಟು ಮಾತ್ರ ನಂದು, ಅವ್ನು ಬೊಟ್ಟು ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಇಟ್ಟಿದ್ದೀನಿ, ಬಿಡಿಸ್ಕೊಬಿಡ್ತಾನೆ, ಮತ್ತೆ ಇಡಬೇಕು. ಬರ
ಮುಗೀತು ಇವತ್ತು ನನ್ ಕತೆ.
ಇಲ್ವಾ ಇಲ್ವಾ, ಕಾಲ್ ಬೇಡ, ಕೈ ಕೊಡು ಕೈ ಕೊಡು.
ನನ್ಗೆ ಯಾರಿಗೂ ಕೈ ಕೊಟ್ಟ ಅಭ್ಯಾಸ ಇಲ್ಲ, ನಾನು ಯಾರಿಗೂ ಕೈ ಕೊಡಲ್ಲ.
ಓಕೆ, ನಾನು ಮೇಕಪ್ ಕಂಪ್ಲೀಟ್ ಮಾಡೋ ಗಂಟ ಹಂಗೆ ಇರಬೇಕು. ಏನಾದ್ರು ಸೊಟ್ಟ ಪಟ್ಟ ಅಳ್ಳಾಡದೆ ಪಂಚರ್ ಮುಖ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
Start makeup. ನನ್ನ ಕೈಗೆ ಸಿಕ್ಕರೆ ಟೈಮ್ ಇವತ್ತು ನೀನು ಮುಗೀತು. ಫಸ್ಟು ಐಲೈನರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಅಯ್ಯೋ ವಿಧಿಯೇ, ಇವತ್ತು ನನ್ ಕಣ್ ಡಮಾರ್.
ನನ್ನ ಖುಷಿ ಇದು, ನಿನಗೆ ಮೇಕಪ್ ಮಾಡಬೇಕು ಅನ್ನೋದು ನನ್ನ ಜನ್ಮ ಜನ್ಮದ ಆಸೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಕಣ್ಣಿಗೆ ಟಚ್ ಮಾಡಲ್ಲ ಫ್ರೆಂಡ್ಸ್, ಏನು ಅನ್ಕೊಬಿಡಿ, ಕಣ್ಣಿಗೆ ಟಚ್ ಮಾಡಲ್ಲ. ಪಾಪ ಅವನು ಅಮಾಯಕಲ್ಲ. ಟಾಮು, ನಿನ್ನ ಮರ್ಯಾದೆ ಉಳಿಬೇಕಂದ್ರೆ ಇವತ್ತು ಆಚೆ ಈಚೆ ಓಡಾಡ್ಬೇಡ, ಇಲ್ಲಾಂದ್ರೆ ಪಕ್ಕ ಕಿಡ್ನಪ್ಪು. ಇರು ಇರು, ಹಂಗೆ ಇರು ಹಂಗೆ ಇರು. ಯಾವ ನೀವು ಇರು. ಟಾಮು, ಶಟಪ್.
ನಿಂದು ಒಂದು ಬಾಳ, ನಿಂದು ಒಂದು ಜೀವನನ, ನನ್ನ ಹೊಟ್ಟೆ ಎಷ್ಟು ಉರಿಸ್ತಾಳೋ.
ಹ್ಞೂ, ಸೋ ಬ್ಯೂಟಿಫುಲ್. ನೀನೇ ಹೀರೋಯಿನ್ ಅಂತ ಎಲ್ಲ ಕನ್ಫ್ಯೂಸ್ ಆಗ್ಬಿಡ್ತಾರೆ Tom. Wait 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 a minute. ನನಗಿಷ್ಟ ಫ್ರೆಂಡ್ಸ್ ಹಿಂಗೆ ರೆಡಿ ಮಾಡೋಕ್ಕೆ.
ನಿನ್ನಿಷ್ಟಕ್ಕೆ ನನ್ನ ಬಲಿ ತಗೊಳ್ತಿದ್ಯಾ, ನನಗೆ ಯಾಕೆ ಹಿಂಸೆ ಕೊಡ್ತಾ ಇದ್ಯಾ? ಥು.
ಹಾಂ, ಆಯ್ತು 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 ಆಯ್ತು. ನಾನು ಏನು ಮಾಡ್ತಿದ್ದೀನಿ ಅನ್ಕೊಂಡಿದ್ದೆ ಟಾಮ್, ನಿನ್ನ ಹೀರೋಯಿನ್ ಮಾಡೋಕೆ ಹೊರಟಿದ್ದೀನಿ. ನಿನ್ಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ, ನಿನ್ನ ಟ್ಯಾಲೆಂಟ್ ನಿನ್ಗೆ ಅರ್ಥ ಆಗ್ತಾ ಇಲ್ಲ. ನಿನ್ನೊಳಗಡೆ ಒಬ್ಬ ಸುಂದರಿ ಇದ್ದಾಳೆ.
ರಂಗಣ್ಣ, ನಿನ್ ಗುಳಗಲ್ಲ ಇಲ್ಲ, ಓಡೋಬಿಡು.
ಆಯ್ತಾಯ್ತು, ಅವ್ನ್ ಗೊತ್ತಾಗೈತೆ ಏನೋ ನಡೀತೈತೆ ಸಮಥಿಂಗ್ ಸಮಥಿಂಗ್ ಅಂತ.
ಹ್ಞೂ ಸಿ ಸುರಸುಂದರ ವರೆವಾ ವರೆವಾ.
ಕಾನೂನು ಪ್ರಕಾರ ನನ್ನ ಮಕ್ಕಳಿಗೆ ಶಿಕ್ಷೆಗಳು ಕೊಡ್ಬೇಕು, ನನ್ನ ಜೀವಕ್ಕೆ ತೊಂದರೆ ಆದ್ರೆ. ಓಕೆ?
ಬೊಟ್ಟು ಬೊಟ್ಟು ನಿಮಗೆ ಡ್ರೆಸ್ ಇಲ್ವಲ್ಲ, ಡ್ರೆಸ್ ಮ್ಯಾಚಿಂಗ್ ಇಡೋಣ ಅಂದರೆ ಕುಂಕುಮದ ಕಲರ್ ಇಡ್ತೀನಿ ಫ್ರೆಂಡ್ಸ್ ನಿಮಗೆ. Red red red.
ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ನೋ ನಿನ್ ಕೈಗೆ ಸಿಕ್ಬಿಟ್ಟಿದೀನಿ. ನನ್ ಪಾಡ ನನ್ನ ಬಿಟ್ಬಿಡು, ಈ ಊರೇ ಬಿಟ್ಟು ಹೋಗ್ಬಿಡ್ತೀನಿ, ಮತ್ತೆ ನಿನ್ ಕಣ್ಣಿಗೆ ಕಾಣಿಸಲ್ಲ ನಾನು.
ಸುಂದರಿ.
ಮೇಕಪ್ ಬೇಕಾದ್ರೆ ಮಾಡ್ಕೋ, ಮತ್ತೆ ಒಂದ್ಸಲ ಹಾಡ್ ಮಾತ್ರ ಹಾಡ್ಬೇಡ.
ಲಿಪ್ಸ್ಟಿಕ್ ಎಲ್ಲ ಹಾಕೋದು, ನಿನ್ನ ಮೂತಿ ಯಾವುದು ಮುಖ ಯಾವುದು ಒಂದು ಗೊತ್ತಾಗ್ತಲ್ಲ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಇದು ಅವನಿಗೋಸ್ಕರ ಕೊಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಲಿಪ್ಸ್ಟಿಕ್.
ನನಗೋಸ್ಕರನಾ?
ನೋಡು, ಯಾರು ಇಷ್ಟು ಬ್ಯೂಟಿಫುಲ್ ಆಗಿ ನೀನು ನೋಡ್ಕೊಳಲ್ಲ.
ನಿನ್ನಷ್ಟು ಹಿಂಸೆನೂ ಯಾರು ಕೊಡಲ್ಲ ಬಿಡು.
ಲಿಪ್ಸ್ಟಿಕ್ ಹಾಕಿದ್ರೆ ಪಕ್ಕ ನೆಕ್ಕೊಂತಾನೆ, ಆದರೆ ಬಾಯ ಹತ್ರ ಹಾಕ್ಬಾರ್ದು ಫ್ರೆಂಡ್ಸ್, ಕೆಮಿಕಲ್ ಅಲ್ಲ.
ಏನು ಕೆಮಿಕಲ್? ಹಂಗಾರೆ ನೀನು ನನ್ನ ಪ್ರಾಣ ಜೊತೆ ಆಟ ಆಡ್ತಾ ಇದೀಯಾ? ಹಂಗಾರೆ ನಾನು ಹಾಕ್ಸ್ಕೊಳ್ಳಲ್ಲ, ನನಗ್ ಬೇಡ ಬೇಡ.
ಏ ಏ ಏ ನಿನ್ಗೂ ಮೇಕಪ್ ಮಾಡ್ಕೊಳ್ಳೋ ಆಸೆ ಇದೆ ತಾನೇ?
ಥು, ನಿನ್ ಬಾಯಿಗ್ ಮಣ್ಣಾಕ ಹೋಗು, ಯಾವ ಮೇಕಪ್ ಬೇಡ ಏನು ಬೇಡ.
ಆದರೆ ಆಸೆ ಇಲ್ದಿರೋ ಥರ ನೀನು ಬಿಲ್ಡಪ್ ಕೊಡ್ತೀಯ. ಅಲ್ಲೋಡು ಅಲ್ಲೋಡು, ಅಲ್ಲಿ
ವಾವ್, ಇದು ನಾನೇನಾ?
ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ನೋಡು. ನಿನ್ನ ಮುಖನ ಝೂಮಲ್ಲಿ ನೋಡು, ನೀನಂತ ನೀನೇ ಕಂಡುಹಿಡಿಯಲ್ಲ. ಕುಂಕುಮ ಇಡ್ಲಾ?
ಓಕೆ.
ಸುಮಾರಾಗಿದ್ದೇನಾ? ಎಂತ ಅಂತ.
ಕುಂಕುಮ ಇಟ್ಟರೆ ಕಂಪ್ಲೀಟ್ ಆಗೋದು ಮೇಕಪ್ಪು.
ಕುಂಕುಮ ಇಡೋದೆಲ್ಲ ಓಲ್ಡ್ ಫ್ಯಾಷನ್ ಆಯ್ತು, ನನಗ್ ಬೇಡ, ನಾನು ಮಾಡ್ರನ್ ಆಗಿರ್ತೀನಿ.
ಕುಂಕುಮ ಕ್ರಾಸ್ ಆಯಿತು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಏನ್ಮಾ
ನಿನ್ ಸರ್ಕಸ್ ಎಲ್ಲ ಮುಗ್ದಿದ್ರೆ ನನ್ನ ಆಚೆ ಬಿಡು, ನನ್ನ ಫ್ರೆಂಡ್ಸ್ ಕಾಯ್ತಿದ್ದಾರೆ.
ನಾ ಫ್ರೆಂಡ್ಸ್, ಇದು comedy ಅಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತವನೆ. ಮೇಕಪ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ ನೀನು, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ನಿನ್ನ ಮುಖನ ಝೂಮಲ್ಲಿ ನೋಡು. ಕಣ್ಣಿ ಬೇಕಾ? ಬೇಡ ಬಿಡಿ, ಎದ್ರುಕೋತೀಯ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಬ್ಲಷ್ ಬ್ಲಷ್ ಟಾಮು
ಯಾವ ಬ್ಲಷ್ ಬೇಡ, ಏನು ಬೇಡ. ಅಯ್ಯೋ, ಮತ್ತೆ ಮೇಕಪ್ ಸ್ಟಾರ್ಟಾ?
ಕೈಯಲ್ಲಿ ಹಚ್ತೀನಿ. ಲಿಪ್ಸ್ಟಿಕ್ ನೋಡಿದ್ರೆ ಭಯ ಪಡ್ತಾವನೆ ಅನ್ಕೊಂಡು. ಅಯ್ಯೋ, ನೋಡಿದವ್ರು ಎಷ್ಟು ಆಡ್ಕೊಂಡು ನಗ್ತಾರ ಇವತ್ತು ಇವನ್ನ.
ಇವತ್ತಿಗೆ ನನ್ನ ಮಾನ ಮರ್ಯಾದೆ ಎಲ್ಲ ಒಳೆ ತರ ಕಚ್ಕೊಂಡು ಹೋಯ್ತು.
ಬ್ಲಷ್ ಬ್ಲಷ್ ಬ್ಲಷ್. ನೀನು ಕಾಲ್ ಮುಗಿತೀನಿ, ಮೇಕಪ್ ಮಾಡಿಸ್ಕೊಳ್ಳೋ ಪ್ಲೀಸ್.
ನಾನ್ ನಿನ್ ಕೈ ಮುಗಿತೀನಿ, ದಯವಿಟ್ಟು ನನ್ನ ಬಿಟ್ಬಿಡು, ಸಾಕು ಮೇಕಪ್.
ಇನ್ ಸ್ವಲ್ಪ ನಿನ್ನ ಹತ್ರ ಇದ್ರೆ ಜೋಕರ್ ಮಾಡ್ಬಿಡ್ತೀಯ. ಅಪ್ಪ ಸದ್ಯ ತಪ್ಪಿಸ್ಕೊಂಡೆ.
ಓಕೆ, ನಾವಲ್ಲೇ ಬರ್ತೀವಿ. ಅವತ್ತು ಹಚ್ಚಿದ್ದು ಫ್ರೆಂಡ್ಸ್ ಇವನಿಗೆ, ಮತ್ತೆ ಹಚ್ಚಲೇ ಇಲ್ಲ.
Wow, I like nail polish.
Heroine ಥರ ಪೋಸ್ ಎಲ್ಲ ಕೊಡಬೇಡ ಟಾಮ್. ಬ್ಯೂಟಿಫುಲ್ ನೈಲಾ.
Thank you, ಆದ್ರೆ ಕಣ್ಣಾಕ್ಬೇಡ.
ಫ್ರೆಂಡ್ಸ್, ಅವನ ಸುಂದರವಾಗಿ ನಾನು ರೆಡಿ ಮಾಡಬೇಕು ಅಂತ ಅನ್ಕೊಂಡೆ. ಅವ್ನು ಇಂಟ್ರೆಸ್ಟ್ ಕೊಡ್ತಾ ಇಲ್ಲ. ಅವ್ನ ನ್ಯಾಚುರಲ್ ಬ್ಯೂಟಿ. ಸದ್ಯ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಮೇಕಪ್ ಮಾಡಿಸ್ಕೊಳಲ್ಲ, ಅದು ಖುಷಿ ಆಯಿತು. ನನಗೇನೋ ಒಂಥರ ಇಷ್ಟ ಫ್ರೆಂಡ್ಸ್ ಮೇಕಪ್ ಮಾಡೋಕ್ಕೆ, ಅವ್ನು ಮಾಡಿಸ್ಕೊಳಲ್ಲ. ಬಟ್ ಈಗ ನಾ ಅವನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಭಯಂಕರವಾಗೈತೆ. ಆಚೆ ಈಚೆ ಹೋದರೆ ಜನ ಎಷ್ಟು ನಗೀತಾರೋ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ವಿಧಿಯೇ ಹಿಂಗಾಗ್ಬಾರ್ದಾಗಿತ್ತು ಟಾಮೋ ಪರಿಸ್ಥಿತಿ. ಅವನ ಮನೆಯಿಂದ ಆಚೆ ಹೋಗದೆ ಇರೋ ಥರ ಇನ್ನೊಂದೆರಡು ದಿನ ಕಾಪಾಡ್ಕೋಬೇಕು ಫ್ರೆಂಡ್ಸ್ ನಾನು. ಈಗ ನಮ್ಮ ಈ ಮೇಕಪ್ ಸಾಮಾನುಗಳಿಗೆಲ್ಲ ಇನ್ನೊಂದು ಸ್ವಲ್ಪ ಕೆಲಸ ಕೊಡುವ ಫ್ರೆಂಡ್ಸ್. ಇನ್ನೊಬ್ಬ ಬಲಿಕ ಬಕ್ರ ನನ್ನ ಕೈಗೆ ಸಿಕ್ಕಾಕೊಂಡ. ನಾನು ಬ್ಯೂಟಿಷಿಯನ್ ಆಗಬೇಕು ಅಂತ ಆಸೆ ಪಟ್ಟಿದ್ನಲ್ಲ ಫ್ರೆಂಡ್ಸ್, ಇವರೇ ನಮ್ಮ ಕಸ್ಟಮರ್ಗಳು.
ನಾನೀಗ ಚೆನ್ನಾಗಿ ಇದ್ದೀನಲ್ಲ, ನನಗೆ ಯಾಕೆ ಮೇಕಪ್? ಆದ್ರೂ ನಿನ್ ಖುಷಿಗೆ ಮೇಕಪ್ ಮಾಡು.
ಸಾಮೂಹಿಕ ಮೇಕಪ್ ಡೇ ಇವತ್ತು. ಸಾಕು ಸಾಕು ಸಾಕು, ನುಲಿಬೇಡ ನುಲಿಬೇಡ ಜಾಸ್ತಿ. ನಿನಗೊಂದು ಗತಿ ಕಾಣಿಸುವೆ ಇವತ್ತು, ಮುಗೀತು. ನೀನು ನೀನಾಗಿರಲ್ಲ ಇವತ್ತು.
ಏನಾದ್ರೂ ಮಾಡ್ಕೋ, ಆದ್ರೆ ವಿಡಿಯೋ ಮಾಡ್ಬೇಡ. ಕ್ಯಾಮ್ರಾ ಆಫ್ ಮಾಡು, ಆಫ್ ಮಾಡು ಫಸ್ಟ್.
ಟಾಮು ಮೇಕಪ್ ಮಾಡ್ಕೊಂಡಿರಂದ್ರೆ ಅಷ್ಟೇ ಹೋಯ್ತು. ಇರೋ ಒಂದ್ ಸ್ವಲ್ಪ ಬಟ್ಟು ಬಿದ್ದೋಗ್ತಿತ್ತಿರೋ. ನಿನ್ನ ಡ್ರೆಸ್ ಮ್ಯಾಚಿಂಗ್ಗೆ ಸಿಕ್ತಲ್ವೇ ಬಟ್ಟು? ಬ್ಲ್ಯಾಕ್ ಇಕ್ಕಿದ್ರೆ ಮಿಕ್ಸ್ ಆಗೋಗ್ತೈತೆ, ಕಪ್ಪು ಇಕ್ಕಿದ್ರೆ ಮಿಕ್ಸ್ ಆಗೋಗ್ತೈತೆ. ಅದಕ್ಕೆ ಪಿಂಕ್ ಇಡೋಣ, ಎದ್ದು ಕಾಣಿಸ್ಬೇಕು ಹಂಗೆ ಪಳ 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 ಪಳ. ವೆಯ್ಟ್ ವೆಯ್ಟ್ ವೆಯ್ಟ್, ಸಾಮೂಹಿಕ makeup days. Wait wait wait.
ನನ್ಗೆ ಯಾಕೋ ಈಗ ಭಯ ಆಗ್ತಿದೆ. ಪ್ಲೀಸ್ ನನಗೆ ಮೇಕಪ್ ಬೇಡ ಬೇಡ.
ಮುಖ ತೋರ್ಸು. ಏ ಮೇಕಪ್ ಅಂದ್ರೆ ಇವರು ದೂರ ಓಡ್ತಾರಲ್ಲ.
ನೀನ್ ಮೇಕಪ್ ಮಾಡ್ತೀಯ ಅಂದ್ರೆ ಎಲ್ರು ದೂರ ಓಡೋಗ್ತಾರೆ.
ಹ್ಞೂ, ಇದು ಸಹ ಕಾಣಿಸ್ತಾ ಇಲ್ಲ. ಇನ್ನೊಂದು ಕಲರ್ ಮ್ಯಾಚ್ ಮಾಡ್ತೀನಿ, ಬ್ಲೂ, ಪಿಂಕು ಬ್ಲೂ. ನನ್ನ ಟ್ಯಾಲೆಂಟ್ ಇನ್ನೂ ನಿಮ್ಗೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನಾನು ದೊಡ್ಡ ದೊಡ್ಡ ಹೀರೋಯಿನ್ಗಳಿಗೆಲ್ಲ ಮೇಕಪ್ ಮಾಡ್ತೀನಿ. ಅವಾಗ ನೀವು ಹೊಟ್ಟೆ ಕಿಚ್ಚು ಪಡ್ತೀರಾ,
ಓ ಭ್ರಮೆ.
ಛೇ ಅವತ್ತು ಮೇಕಪ್ ಮಾಡಿಸ್ಕೋಬೇಕಿತ್ತು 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 ಅಂತ. ಸುರಸುಂದರ. ಓ ಮಣ್ ತಿಂದಿದೆ ಲಿಪ್ಸ್ಟಿಕ್ ಹಾಕೋಣದ. ಛೀ, ಏ ನಿಮ್ಮ ತುಟಿ ಯಾವ್ದು ಅಂತಲೂ ಗೊತ್ತಾಗ್ತಿಲ್ಲ. ಐಲೈನರ್ ಹಚ್ಚಿದ್ರು ಕಾಣಿಸಲ್ಲ ಅವನಿಗೆ. ನೈಲ್ ಪಾಲಿಶ್ ಹಾಕ್ಸ್ಕೊತೀಯ ಹೋಗ್ಲಿ.
Sorry, I am not interested.
Friends, ನಾನು ಸಹ ಬ್ಯೂಟಿಷಿಯನೇ. ನನ್ನ ಮೇಕಪ್ಗೆ ನೀವು ಎಷ್ಟು ರೇಟ್ ಕೊಡ್ತೀರಾ ಫ್ರೆಂಡ್ಸ್? ಟೆನ್ಗೆ ಎಷ್ಟು ರೇಟ್ ಕೊಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ನನ್ನ ಹತ್ರ ಮೇಕಪ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡೋರು ಯೂಟ್ಯೂಬಲ್ಲೇ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ಲೈವಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನ ಮೇಕಪ್ ಪ್ರಭಾವ ಹಿಂಗಿರ್ತಿದೆ, ಅದಕ್ಕೆ ಯೂಟ್ಯೂಬಲ್ಲಿ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್.
ಸುಲೇಮಾನ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ಲಷ್ ಒಂದು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟೈತೆ, ಸರಿ ಮಾಡ್ತೀನಿ ಬಾಟ.
ನಿನ್ ಮೇಕಪ್ ಒಂದ್ ದೊಡ್ಡ ನಮಸ್ಕಾರ.
ಓ, ಇವನು ಏನೋ ಕಣ್ಣು, ಇವನ್ ಕಣ್ಣು ಚೆನ್ನಾಗೈತೆ ಫ್ರೆಂಡ್ಸ್, ನಾನು ಅಬ್ಸರ್ವ್ ಮಾಡಿಲ್ಲ.
ಬರೀ ಇಂಥದೆಯಾ?
ನಾ ಏನು ಮಸ್ಕ ಹೊಡಿತಾ ಇಲ್ಲ. Okay, take rest. ಇನ್ನೊಬ್ಬ ಕಸ್ಟಮರ್ ಬರ್ತಿದ್ದಾರೆ, ನೋಡ್ತಿದ್ದಾರೆ, ಎದುರ್ಕೋತಿದ್ದಾರೆ. ಮೇಕಪ್ ಬೇಕಾ? Free makeup, free makeup.
ಸಾರಿ, ನಂಗೆ ಇಷ್ಟ ಇಲ್ಲ.
Hello handsome.
ಏ ಬಾರೋ, ಮೇಕಪ್ ಮಾಡಿಸ್ಕೊಳ್ಳುವಂತೆ. ನೋಡು, ನಾನು ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿಸ್ಕೊಂಡಿದ್ದೀನಿ.
ಓ, ಇವನೋಗಿ ಕರ್ಕೊ ಬರ್ತಾರದು, ಬನ್ರೋ ಇಲ್ಲಿ ಮೇಕಪ್ ಮಾಡ್ತಿದ್ದಾರೆ ಫ್ರೀಯಾಗಿ ಅಂತ.
ನನ್ಗೆ ಆಶ್ಚರ್ಯ ಆಯ್ತು, ಆಮೇಲೆ ದುಃಖ ಆಯ್ತು.
ಆದ್ರೆ ಯಾಕೋ ಎಲ್ಲರೂ ನನ್ನ ಮೇಕಪ್ ನೋಡಿ ಭಯ ಪಡ್ತಿದ್ದಾರಲ್ಲ, ನಂಗೆ ಅರ್ಥ ಆಗ್ತಿಲ್ಲ.
ಸಾರಿ ಕಣ್ಲಾ, ನಿನ್ನ ಮೇಕಪ್ ಒಂದು ಸ್ವಲ್ಪ ಜಾಸ್ತಿ ಆಯಿತು, ಲಿಪ್ಸ್ಟಿಕ್ ಜಾಸ್ತಿ ಆಯಿತು ಅಷ್ಟೇ. ಬರ, ಮೇಕಪ್ ಮೇಕಪ್ ಸಾಮೂಹಿಕ ಮೇಕಪ್ ಬೇಕಾ?
ಏ, ನನಗೂ ಮೇಕಪ್ ಬೇಕು, ಸ್ವಲ್ಪ ಲೈಟ್ ಆಗಿ ಮೇಕಪ್ ಮಾಡಿ.
ಈ ಮೇಕಪ್ ನೋಡಿ ಅದ್ರ ಧೈರ್ಯವಾಗಿ ಬರ್ತಿದ್ದಾನಂದ್ರೆ ನಾನು ನಿಜವಾಗ್ಲೂ ಬ್ಯೂಟಿಷಿಯನ್. ಬಾ, thank you ಇನ್ನೊಬ್ಬ ಕಸ್ಟಮರ್ನ ಕರ್ಕೊಬಂದಿದ್ದಕ್ಕೆ.
ನನಗೆ ಕಮಿಷನ್ ಬೇಕು, ನಾನು ಫ್ರೀಯಾಗಿ ಕರ್ಕೊ ಬಂದಿಲ್ಲ.
ಓಕೆ, ನಿನಗೆ ಪೇಮೆಂಟ್ ಆಮೇಲಿದೆ. ಬಾ, ಬಾರೋ ಬಾ.
ಈಗಷ್ಟೇ ನಾನು ಡಿಸೈಡ್ ಮಾಡಿದೆ, ನನಗೆ ಮೇಕಪ್ ಬೇಡ, ಏನು ಬೇಡ, ನಿಮ್ ಸವಾಸನೆ ಬೇಡ.
ಓಕೆ, ಬೇಡ ಅಂದರೆ ಅಷ್ಟೇ ಹೋಯ್ತು. ನೋಡಿಲಿ ಈ ಫೇಸ್ನ ಗುರಾಯಿಸು ಝೂಮಲ್ಲಿ.
ಯಾರು ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮೊಳ ಮೇಕಪ್ ಮಾಡ್ಕೊಂಡು.
ಬೇಡವಾ? ನನ್ನ ಟ್ಯಾಲೆಂಟ್ ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್ ಇವನಿಗೆ. ವಾವ್, ಸ್ವಲ್ಪ ಮೇಕಪ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇದೆ.
ನನ್ ಮುಖ ನನ್ ಗತಿ ಮಾಡ್ದ.
ಬರ ಇಲ್ಲಿ, ಇಬ್ಬರಲ್ಲಿ ಯಾರು ಮೇಕಪ್ ಚೆನ್ನಾಗೈತೆ ಅಂತ ನೋಡೋಣ.
ನನ್ ಫ್ರೆಂಡ್ ಕರ್ಕೊ ಬರ್ತೀನಿ, ಅವನಿಗೂ ಮೇಕಪ್ ಮಾಡು.
ಯಾರು ಬೇಡ ಬಾ. ಓರಿಯೋ,
ನಾನು ಒಂದ್ಸಲ ಡಿಸೈಡ್ ಮಾಡಿದ್ರೆ ನನ್ ಮಾತು ನಾನೇ ಕೇಳಲ್ಲ.
ಯಾವುದೇ ಕಸ್ಟಮರ್ ಬೇಡ ಬಾ. ನೋಡು, ಅವನಾದ್ರೂ ಅಷ್ಟು ಹೆಲ್ಪ್ ಮಾಡ್ತಾವನೆ, ಎಲ್ಲಾನು ಕರ್ಕೊಬರ್ತಾವನೆ, ನೀನಿದೀಯಾ?
ನಾನು ಯಾರನ್ನಾದ್ರೂ ಕರ್ಕೊ ಬಂದ್ರೆ ನಾಯಿ ಹೊಡೆದಂಗ್ ಹೊಡಿತಾರೆ, ಅದೆಲ್ಲ ನನಗೆ ಬೇಕಾ? ನನಗಾಗಿರೋದೇ ಸಾಕು.
ಓಕೆ, ಬಾಯ್ ಹೇಳು ನಮ್ಮ ಫ್ರೆಂಡ್ಸ್ಗೆ. ಟಾಮ್, ಬಾಯ್ ಹೇಳು.
ನಾನು ಈ ಮುಖದಲ್ಲಿ ಹೆಂಗ್ ಬಾಯ್ ಹೇಳಿ, ನನಗೆ ಮುಖ ತೋರ್ಸಕ್ಕೂ ಆಗ್ತಾ ಇಲ್ಲ. ಆದ್ರೂ I am sorry, bye bye friends.
Okay friends, bye.